ದೋಣಿಯ ಮೂಲಕ ಕಳುಹಿಸಿ.
ನಾವೆಲ್ಲ ಹೋಗುವ.
ಹೌದು, ಹೋಗಿ ಅಲ್ಲಿಯ ವ್ಯವಸ್ಥೆ ಹೇಗುಂಟು ನೋಡು.
ಎಲ್ಲವೂ ವ್ಯರ್ಥವಾಯಿತು. ಕೃಷ್ಣನಲ್ಲಿ ಹೋರಾಡಿ ಹೋರಾಡಿ ನನ್ನ 23 ಅಕ್ಷೋಹಿಣಿ ಸೇನೆ ಎಲ್ಲವೂ ಹೋಯ್ತಲ್ಲ. ಆದ್ರೆ ಶತ್ರುವನ್ನು ಯಾವ ಕಾಲದಲ್ಲೂ ಬಿಡಬಾರದು. ಶತ್ರುವಿನ ಶತ್ರು ಮಿತ್ರ. ಯಾದವರ ದೇಶಕ್ಕೆಂದೇ ಸಂಕಲ್ಪ ಮಾಡಿಕೊಂಡವ ಇದ್ದಾನೆ ಕಾಲಯವನ. ನನ್ನ ಪರಮಾತ್ಮನಾಗಿದ್ದಾನೆ. ಆದುದರಿಂದ ಕೃಷ್ಣನಲ್ಲಿ ವೈರವನ್ನು ಸಾಧಿಸುವುದಕ್ಕಾಗಿ ಅವನಿಗೆ ಓಲೆಯನ್ನು ಕಟ್ಟುಕಳಿಸ್ತೇನೆ.
ಎಲ್ಲವೂ ವ್ಯರ್ಥವಾಯಿತು. ಕೃಷ್ಣನಲ್ಲಿ ಹೋರಾಡಿ ಹೋರಾಡಿ ನನ್ನ 23 ಅಕ್ಷೋಹಿಣಿ ಸೇನೆ ಎಲ್ಲವೂ ಹೋಯ್ತಲ್ಲ. ಆದ್ರೆ ಶತ್ರುವನ್ನು ಯಾವ ಕಾಲದಲ್ಲೂ ಬಿಡಬಾರದು. ಶತ್ರುವಿನ ಶತ್ರು ಮಿತ್ರ. ಯಾದವರ ದೇಶಕ್ಕೆಂದೇ ಸಂಕಲ್ಪ ಮಾಡಿಕೊಂಡವ ಇದ್ದಾನೆ ಕಾಲಯವನ. ನನ್ನ ಪರಮಾತ್ಮನಾಗಿದ್ದಾನೆ. ಆದುದರಿಂದ ಕೃಷ್ಣನಲ್ಲಿ ವೈರವನ್ನು ಸಾಧಿಸುವುದಕ್ಕಾಗಿ ಅವನಿಗೆ ಓಲೆಯನ್ನು ಕಟ್ಟುಕಳಿಸ್ತೇನೆ.
ಸರಿ ಹೊರಟ ವಿಚಾರವ.
ಏನು
ಶಂಕರನೇ, ನೀನು ರಕ್ಷಣೆ ಮಾಡು. ಯಾಕೆ ನಮ್ಮ ಕುಲದಲ್ಲಿ ಹುಟ್ಟಿದವರಲ್ಲ, ಪರಮೇಶ್ವರನ್ನೇ ಜಾರಿಸಿ ಬದುಕಿದವರು. ಓಯ್, ಈ ಕಾಲ ಯವನ ಹುಟ್ಟಾಗಾಯಿತು, ಯವನ ರಾಜ್ಯವೇ ಹೇಗಾಯಿತು ಎಂಬುದಕ್ಕೊಂದು ಕಾರಣವೇ ಉಂಟು.
ಹೇಗೆ ಏನದು?
ಒಂದು ಸಮಯದಲ್ಲಿ ಯಾದವರೆಲ್ಲ ಸೇರಿ ನನ್ನ ಅಪ್ಪನಾದಂತ ಹರ್ಷಮಣಿ ಎಂಬಂತ ಆತನನ್ನು ಅಪಹಾಸ್ಯ ಮಾಡಿದ್ರಂತೆ. ಸಿಟ್ಟುಗೊಂಡವರ ಯದುವಂಶದಲ್ಲಿ ಎಲ್ಲರೂ ಅವತಾರರಾಗಿದ್ದಾರೆ. ಕುಡಿದ ಮತ್ತಿನಲ್ಲಿ ಯಾರಲ್ಲಿ ಯಾವ ರೀತಿಯಲ್ಲಿ ವರ್ತಿಸಬೇಕು ಎಂಬುದನ್ನು ತಿಳಿಯುತ್ತಾ ಯಾದವರು ಇವರು ಬದುಕಿದ್ರೆ ಎಷ್ಟು, ಬದುಕಿ ಉಳಿದ್ರೆ ಎಷ್ಟು ಎಂಬ ತೀರ್ಮಾನಕ್ಕೆ ಬಂದ ನನ್ನ ತಂದೆ ಅಲ್ಲಿಗೆ ಒಂದು ಕೋಪದಿಂದ ನನ್ನ ಸೃಷ್ಟಿ ಮಾಡಿದಂತೆ. ಇವನಿಂದಲಾಗಿ ಯದು ವಂಶವೇ ನಾಶವಾಗಲಿ ಈ ರೀತಿಯಾದಂತಹ ಶಾಪವನ್ನೇ ಕೊಟ್ಟರು. ಶಾಪದ ಮುಖ್ಯವಾಗಿ ನನ್ನ ಜನ್ಮವೂ ಆಯಿತು. ಆಮೇಲೆ ನಾನು ಸುಮ್ಮನಿರಲಿಲ್ಲ. ತಂದೆಯನ್ನೇ ಅಪ್ಪನಿಂದ ಪಡೆದ ನಾನೇ ಯವನ ರಾಜ್ಯವನ್ನೇ ಕಟ್ಟಿ ಪ್ರಜಾವರ್ಗವನ್ನೆಲ್ಲ ಸೇರಿಸಿ ಯವನ ಪುರ ಎಂಬ ಪುರವನ್ನು ನಿರ್ಮಿಸಿದೆ. ಕಾಲ ಯವನಾದಂತ ನಾನೇ ಯದುವಂಶದವರಿಗೆ ಯವನಾಗಿ ವರ್ತಿಸುವುದಕ್ಕಾಗಿ ಮುಂದಾದೆ. ಸಿಕ್ಕಿದಂತ ಯಾದವರೆಲ್ಲ ಮಾಡಿಸಿದೆ. ಆದ್ರೆ ಎಲ್ಲ ಮುಗಿಸುವಂತ ಸಮಯವೇ ಬರಲಿಲ್ಲ. ಅಷ್ಟು ಮಾತ್ರವಲ್ಲ, ನನ್ನ ಪರಾಕ್ರಮ ಏನು ಗೊತ್ತಾ? ನಮ್ಮವರನ್ನ ಜೊತೆ ಸೇರಿಸಿ ನೇರವಾಗಿ ದಿಗ್ವಿಜಯಕ್ಕೆ ಹೊರಟೆ. ತಲೆಯನ್ನೆಲ್ಲ ಬೇಕಾದಷ್ಟು ಕಪ್ಪವನ್ನೇ ಸಂಗ್ರಹಿಸಿದೆ. ಹೋದಂತೆ ಕಿರಿವ್ರತ ಪಟ್ಟಣವನ್ನು ಸೇರಿದೆ. ಅಲ್ಲಿ ಅಷ್ಟು ಮಾತ್ರವಲ್ಲ, ಅವನ ಮಗನಾದಂಥ ಜರಾಸಂಧ ಅವ ಸ್ವಲ್ಪ ಚಿಕ್ಕವನಾಗಿದ್ದ. ಆ ಸಮಯದಲ್ಲಿ ನಮಗೂ ಅವನಿಗೆ ಒಂದು ಮಿತ್ರತ್ವವೇ ಆಯಿತು ನೋಡಿ. ಅನ್ಯೋನ್ಯ ಮಿತ್ರತ್ವ. ಅವನ ಕಷ್ಟವೇ ತನ್ನ ಕಷ್ಟ, ತನ್ನ ಕಷ್ಟವೇ ಆತನ ಕಷ್ಟ. ಇದಕ್ಕೆಲ್ಲ ಸ್ಪಂದಿಸಬೇಕು ಅಂತ ಕೇಳಿಕೊಂಡಾಗ ಸಂತೋಷದಲ್ಲಿ ಒಪ್ಪಿದ್ದಾರೆ. ಅದು ಹಾಗೆ ಈ ಸಂತೋಷ ವಿಚಾರವಿದ್ದಾರೆ. ಈ ಸಮಯದಲ್ಲಿ ಬಂತಲ್ಲ. ಸಭೆಯನ್ನೇ ಮುಕ್ತಾಯ ಮಾಡ್ತಾರೆ ಅಂತ ಯೋಚನೆ ಮಾಡಿದಾಗ ಓಡಿ ಬಂದ ಅಲ್ಪದೂತ ಏನಂತ ಮಾಡಿದ್ರೆ ಅವ ಇಲ್ಲಿ ಅವನಲ್ಲ ಬಂದಂತೆ ಕಿರಿವ್ರತ ಪಟ್ಟಣಿಸಿದ ಕಳುಹಿಕೊಟ್ಟಂತ ಪತ್ರ ಓಳೆಯನ್ನೇ ವಾಚಿಸಿದೆ. ತಿಳ್ಕೊಂಡೆ ವಿಚಾರವನ್ನೇ. ಓಯ್ ಮಿತ್ರನಾದ ಕಾಲಯವನು ನನ್ನನ್ನು ಕಾಣಬೇಕು, ನನ್ನಲ್ಲಿ ಮಾತನಾಡಬೇಕಂತ ವಿಚಾರವನ್ನು ತಿಳಿಸ್ತಾರೆ. ಏನು ಮಿತ್ರ ಕೂಡ ನೇರವಾಗಿ ಆತನಲ್ಲಿ ಕೇಳಬೇಕಂದ್ರೆ.